ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ ವಿಜಯಪುರ ಜಿಲ್ಲಾದಾಗ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ವಿಶ್ವ ಕಂಡ ಶ್ರೇಷ್ಠ ಸಂತನೆನಿಸಿಕೊಂಡ ವಿಜಯಪುರದ ಜ್ಞಾನಯೋಗಾಶ್ರಮ ಸಿದ್ದೇಶ್ವರ ಮಹಾಸ್ವಾಮೀಜಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದ ಬಂದ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣ ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಶ್ರೀ ಸಿದ್ಧಗಂಗಾದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಿಗೆ ದಾಸೋಹಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದಲ್ಲಿ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪುಟ್ಟರಾಜ ಕವಿಗವಾಯಿಗಳಿಗೆ ಗಾನಯೋಗಿ ಅಂತಾರ. ಕೊಪ್ಪಳ ಭಾಗದ ಭಕ್ತರ ಜೀವ ಉಳಿಗಾಗಿ ದೇಹಕ್ಕೆ ಮಾರಕವಾದ ಸ್ಟೀಲ್ ಕಂಪನಿಗಳನ್ನು ಮುಚ್ಚಿಸಿ ಭಕ್ತರ ಜೀವ ಉಳಿಸಿದ ಜನ್ಮದಾತ, ದೇಶ ವಿದೇಶಗಳಲ್ಲಿ ಆಧ್ಯಾತ್ಮ ಪ್ರವಚನ ಮಾಡಿ ನಮ್ಮ ದೇಶಕ್ಕೆ ಉತ್ತಮವಾದ ಸಂವಿಧಾನವನ್ನು ಕೊಟ್ಟ ಮಹಾನಾಯಕರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಅಂತಾರ. ಹನ್ನೆರಡನೇ ಶತಮಾನದಲ್ಲಿ ಸರ್ವ ಧರ್ಮಗಳನ್ನು ಸಮಾನತೆಗೊಳಿಸಲು ಕಾಯಕವೇ ಕೈಲಾಸ ಎಂದು ನಡೆದ ಸಂಸ್ಕೃತಿ ನಾಯಕರಾದ ಅಣ್ಣ ಬಸವಣ್ಣನವರಿಗೆ ವಿಶ್ವಗುರು ಅಂತಾರ. ನೀವು ಗಾಳಿ ಆದ್ರೆ ನಾವು ಬಿರುಗಾಳಿ, ನೀವು ಬಿರುಗಾಳಿ ಆದ್ರೆ ನಾವು ಸುಂಟರ ಗಾಳಿ, ನೀವು ಸುಂಟರ ಗಾಳಿ ಆದ್ರೆ ನಾವು ಸುನಾಮಿ. ಹೋಗ್ತೀರಾ? Good boy.
ಯಾದಿವ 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 ಯಾದಿವನು ಸೂರ್ಯ ಕಣು ಮಗು ಸೂರ್ಯ ಕಣು ಸೂರ್ಯ ಕಣು ಇವ ಸೂರ್ಯ ಕಣು.
ಧರ್ಮೋ ರಕ್ಷಿತಿ ರಕ್ಷಿತ. ಧರ್ಮವನ್ನು ಯಾರು ಕಾಪಾಡುತ್ತಾರೋ ಧರ್ಮ ಅವರನ್ನು ಕಾಪಾಡುತ್ತದೆ. ರಾಜ್ಯ ಆಳುವವನು ಪ್ರಜೆಗಳ ರಕ್ಷಕನಾಗಿರಬೇಕು, ಬಟ್ ಪ್ರಜೆಗಳ ಭಕ್ಷಕನಾಗಿರಬಾರದು. ರಾಜ್ಯ ಇರುವುದು ದುಷ್ಟ ರಾಜಕಾರಣಿಯರ ಕೈಯಲ್ಲಿ, ದುಡ್ಡು ಇರುವುದು ಕಪಟ ಶ್ರೀಮಂತರ ಕೈಯಲ್ಲಿ. ಸತ್ಯ, ನ್ಯಾಯ, ನೀತಿ, ಧರ್ಮ ಇರುವುದು ಈ ಸೂರ್ಯನ ಕಪಿ ಮುಷ್ಟಿಯಲ್ಲಿ. ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಾರ್ ಮೋಡಗಳ ಕರಗಿ ನೀರಾಗಿ ಗಿರಿ ಶಿಖರುಗಳು ದಿಕ್ಕು ತಪ್ಪಿ ಹರಿಯುವಂತೆ ಇಂದು ನನ್ನ ಆರ್ಭಟಕ್ಕೆ ಬೆಂದು ಬೆರಗಾಗಬೇಕು ಈ ಊರ ಶ್ರೀಮಂತ ಕುನ್ನಿ ನನ್ನ ಮಕ್ಕಳು. ನಾನು ಈ ವೇಷದಲ್ಲಿ ಏನೇ ಮಾಡಿದರೂ ಈ ಸಮಾಜದಲ್ಲಿ ನನಗೆ ಬೆಲೆನೇ ಸಿಗುವುದಿಲ್ಲ. ನಾನು ಎಷ್ಟೇ ನೌಕರಿಗಾಗಿ ಅಲೆದಾಡಿದರೂ ಬರೀ ಲಂಚ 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 ಎನ್ನುವ ಶಬ್ದ ಕೇಳಿ ನನಗೆ ಆಕ್ರೋಶ ಉಂಟಾಗಿದೆ. ಬೇಡ, ಈ ಊರಿನಲ್ಲಿ ನಾನು ಒಳ್ಳೆಯವನಾಗಿ ಬಾಳಬೇಕಾದರೆ ರೈತನ ಮಗನಾಗಿ ಮಾತ್ರ. ನನ್ನ ಅಣ್ಣ ತಮ್ಮರ ಆಜ್ಞೆಯಂತೆ ಬಡವರ ಏಳಿಗೆಗಾಗಿ ದುಷ್ಟ ಶ್ರೀಮಂತರ ಸೊಕ್ಕನ್ನು ತೆಗೆಯಬೇಕು. ಆಕಾಶದಲ್ಲಿ ಸೂರ್ಯ ಎಲ್ಲ ಪ್ರಾಣಿ ಪಕ್ಷಿ ಜೀವಿ ರಾಶಿಗಳಿಗೆ ಬೆಳಕು ಕೊಟ್ಟರೆ, ಈ ಸೂರ್ಯ ಬಡವರಿಗೆ, ದೀನ ದಲಿತರಿಗೆ, ಅಂಧ ಅನಾಥ ಮಕ್ಕಳಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳಲೇಬೇಕು. ಇದೇ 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 ಈ ಸೂರ್ಯನ ಮುಖ್ಯ ಗುರಿ. ನಾನು ಕಣ್ಣಿಟ್ಟರೆ ಕಂಗೆಟ್ಟ ಹುಲಿ, ಈ ಸೂರ್ಯ ಕೆರಳಿ ನಿಂತರೆ ಕೆರಳಿದ ಕಂಡು ಹುಲಿ, ಈ ಸೂರ್ಯ ಕಾಲಿಟ್ಟರೆ ದಿಲ್ಲಿ ಒಕ್ಕ ಪುಂಡ ಹುಲಿ. ನಾನು ಸೇಡಿಟ್ಟರೆ ಬಂಡ ಶ್ರೀಮಂತರಿಗೆ ಮಿಂಡ ಹುಲಿ, ಸೇಡಿಟ್ಟ ಸಿಂಹ. ನಾನು ನಂಬಿ ಬಂದವರಿಗೆ ಪ್ರಾಣ ಕೊಡುತ್ತೇನೆ. ಬಟ್ ನಂಬಿಕೆಗೆ ದ್ರೋಹ ಬಗ್ದ್ರೆ ಪ್ರಾಣವನ್ನ ತೆಗೆಯುತ್ತೇನೆ. ಪಾಪ ಪುಣ್ಯ ಬರೆಯುವ ಪುಸ್ತಕದ ಮೇಲಂತೆ. ದುಡ್ಡಿದ್ರೆ ದುಡ್ಡಿನ ಮೇಲೆ. ಏಯ್! ದುಡ್ಡಿದ್ದವನೆಲ್ಲ ದೊಡ್ಡವನಾಗಕ್ಕಾಗಲ್ಲ. ದೊಡ್ಡವನಾಗ್ಬೇಕಾದ್ರೆ ದೊಡ್ಡ ಗುಣ ಇರ್ಬೇಕಲ್ಲೇ ಗಾಂಡು. ನಾನು ಖಳನಾಯಕನಲ್ಲ, ಅಂಕು ಖಳನಾಯಕ್ ನಹಿ. ಖಳನಾಯಕರಿಗೆ ನಾಯಕ ಈ ಸೂರ್ಯ. ತಲ್ವರ್ ಕಿ ದಾರ್ ಪರ್ ಚಲ್ಲೇವಾಲ್, ತಲ್ವರ್ ಕಿ ದಾರ್ ಪರ್ ಚಲ್ಲೇವಾಲ್ ಕಭಿ ಮೌಸ್ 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 ಡಾಲ್ತೆ.
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.